Bollywood ನಟಿ ಶಿಲ್ಪಾ ಶೆಟ್ಟಿ ತಾಯಿ ವಿರುದ್ಧವಾಗಿ ಬಂಧನ ವಾರೆಂಟ್ ಜಾರಿಯಾಗಿದೆ. ಸೂರತ್ನ ಪ್ರಫುಲ್ಲ ಸೀರೆ ಸುಲಿಗೆ ಕೇಸ್ನ ಆರೋಪಿಯಾಗಿದ್ದಾರೆ ಸುನಂದಾ ಶೆಟ್ಟಿ. ಪ್ರಫುಲ್ಲ ಸೀರೆ ಸುಲಿಗೆ ಕೇಸ್ನ ಆರೋಪಿ ಸುನಂದಾ ಶೆಟ್ಟಿ ಎರಡು ಸಾವಿರದ ಮೂರರಿಂದ ಸೂರತ್ ಕೋರ್ಟ್ನಲ್ಲಿ ಇದರ ಬಗ್ಗೆ ವಿಚಾರಣೆ ನಡೀತಾ ಇದೆ. ಕೋರ್ಟ್ ವಿಚಾರಣೆಗೆ ಅವರು ಗೈರಾಗಿದ್ದರು ಅನ್ನೋ ಕಾರಣಕ್ಕೆ ಇದೀಗ ಬಂಧನದ ವಾರೆಂಟ್ ಜಾರಿಯಾಗಿದೆ. ವಿಚಾರಣೆಗೆ ಬರಬೇಕಾಗಿತ್ತು, ಬಂದಿಲ್ಲ ಅವರು ಅಂತ. ಮತ್ತೊಬ್ಬ ಆರೋಪಿ ಡಾನ್ ಫಜ್ಲು ವಿರುದ್ಧವಾಗಿಯೂ ಕೂಡ ಬಂಧನದ ವಾರೆಂಟ್ ಜಾರಿಯಾಗಿದೆ. ಏಪ್ರಿಲ್ ಹನ್ನೊಂದಕ್ಕೆ ವಿಚಾರಣೆಯನ್ನು ಸೂರತ್ನ ಕೋರ್ಟಲ್ಲಿ ಮುಂದೂಡಿಕೆ ಮಾಡಿದೆ. ಈ ಪ್ರಫುಲ್ಲ ಸೀರೆ ಸುಲಿಗೆ ಕೇಸಲ್ಲಿ ಪ್ರಮುಖ ಸಾಕ್ಷ್ಯ ಆಗಿರೋದು ಆಗಿದೆ ಒಂದು ಸಿ ಡಿ. ನಿನ್ನೆ ಈ ಸಿ ಡಿಯನ್ನು ಸೂರತ್ ಕೋರ್ಟ್ಗೆ ಹಾಜರುಪಡಿಸಿದರು. ಆದ್ದರಿಂದ ಎಲ್ಲ ಆರೋಪಿಗಳು ಈ ಸಿ ಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಜರಿರಬೇಕು ಅಂತ ಸೂಚನೆ ಕೊಡಲಾಗಿತ್ತು. ಆ ಸಿ ಡಿಯಲ್ಲಿ ದೂರುದಾರರಿಗೆ ಹಾಕಲಾದಂಥ ಬೆದರಿಕೆ ಕರೆಗಳಿದ್ದವು. ಅದರಲ್ಲಿ ಯಾರ ಧ್ವನಿ ಇದೆ, ಯಾರ ಧ್ವನಿ ಇಲ್ಲ ಅನ್ನೋದು ಖಚಿತ ಇಲ್ಲ. ಇದನ್ನು ಖಚಿತಪಡಿಸ್ಕೊಳ್ಬೇಕು ಅಂದರೆ ಆರೋಪಿಗಳು ಕೋರ್ಟ್ಗೆ ಬರಬೇಕು, ಅವ್ರದ್ದೇ ವಾಯ್ಸ ಅಲ್ವಾ, ಅದನ್ನು ನಾವು ಖಚಿತಪಡಿಸ್ ಪಡಿಸ್ಕೋಬೇಕು ನಾವು ಅಂತ ಹೇಳಲಾಗಿತ್ತು. ಆರೋಪಿಗಳ ಉಪಸ್ಥಿತಿ ಅಗತ್ಯ ಇತ್ತು, ಆದರೆ ಇವರು ಯಾರೂ ಬರಲಿಲ್ಲ. ಸೀರೆ ಕೇಸ್ ಏನಪ್ಪ, ಸುನಂದಾ ಶೆಟ್ಟಿ ಏನು ಕಾರಣಕ್ಕೆ ಇದರಲ್ಲಿ ಸಿಕ್ಕಾಕೊಂಡ್ರು ಅಂತ ನೋಡಿದ್ರೆ, ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಪ್ರಫುಲ್ಲ ಸೀರೆಗಳ ಜಾಹೀರಾತಿಗೆ ಶಿಲ್ಪಾ ಶೆಟ್ಟಿ ಒಪ್ಕೊಂಡಿದ್ರು. ಆ ಜಾಹೀರಾತಲ್ಲಿ ನಾನು ಕಾಣಿಸ್ಕೊಳ್ತೀನಿ ಅಂತ ಹೇಳಿ. ಆದರೆ ಹಣ ಪಾವತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿಲ್ಪಾ ಶೆಟ್ಟಿ ಮತ್ತು ಮಾಲೀಕ ಪಂಕಜ್ ಅಗರ್ವಾಲ್ ನಡುವೆ ಜಗಳ ಆಗಿಬಿಡುತ್ತೆ. ಶಿಲ್ಪಾ ಶೆಟ್ಟಿಗೆ ಹಣ ಕೊಡೋಕೆ ಪಂಕಜ್ ನಿರಾಕರಿಸ್ತಾರೆ. ಆಗ ಡಾನ್ ಫಜಲ್ ಉಲ್ ರೆಹಮಾನ್ ಮೂಲಕ ಎರಡು ಕೋಟಿಗೆ ಬೇಡಿಕೆ ಬರುತ್ತೆ. ಡಾನ್ ಮೂಲಕ ಬೆದರಿಕೆ ಹಾಕಿಸಿದ್ದು ಶಿಲ್ಪಾ ಶೆಟ್ಟಿ ಅವರ ತಾಯಿ ಸುನಂದಾ ಶೆಟ್ಟಿ ಅಂತ ಅವ್ರ ಮೇಲೆ ಆರೋಪ ಇತ್ತು. ಇಪ್ಪತ್ತೆರಡು ಬೇರೆ ಬೇರೆ ಮೊಬೈಲ್ ಸಂಖ್ಯೆಗಳಿಂದ ಬೆದರಿಕೆ ಹಾಕಿದ್ದು ಈ ಡಾನ್. ಈ ಸಂಬಂಧವಾಗಿ ಎರಡು ಸಾವಿರದ ಮೂರರಲ್ಲಿ ಸೂರತ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗುತ್ತೆ. ಕೇಸ್ ದಾಖಲಾಗ್ತಾ ಇದ್ದಂತೆಯೇ ದುಬೈಗೆ ಎಸ್ಕೇಪ್ ಆಗಿದ್ದಿದ್ದು ಡಾನ್ ಫಜಲ್. ಭಾರತಕ್ಕೆ ವಾಪಸ್ ಬಂದ ಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಇವನನ್ನು ಅರೆಸ್ಟ್ ಮಾಡ್ತಾರೆ ಪೊಲೀಸರು. ಸದ್ಯ ಬೇಲ್ ಮೇಲೆ ಡಾನ್ ಫಜಲ್ ಆಚೆ ಇದ್ದಾನೆ.